ನಮಸ್ತೆ, ನಾನು ಸವಿವಾಣಿ ಚಾನಲಿಂದ ವಾಣಿ ಮಾತಾಡ್ತಾ ಇರೋದು. ನಾನಿವತ್ತು ಸುಲಭವಾಗಿ ಕಡಿಮೆ ಸಮಯದಲ್ಲಿ ಬಾದಾಮಿ powder ಹಾಗೂ ಬಾದಾಮಿ ಹಾಲನ್ನ ಯಾವ ರೀತಿ ತಯಾರು ಮಾಡೋದು ಅನ್ನೋದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಬಾದಾಮಿ powder ನ ಒಂದು ಸಲ ಮಾಡಿಟ್ಕೊಂಡ್ರೆ ಒಂದು ತಿಂಗಳಿಂದ 3 ತಿಂಗಳವರೆಗೂ ಸ್ಟೋರ್ ಮಾಡಿಟ್ಕೋಬೋದು. ಸವಿವಾಣಿ ಚಾನಲ್ನ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಬಟನ್ನ ಪ್ರೆಸ್ ಮಾಡಿ. ಬಾದಾಮ್ ಪೌಡ್ರ್ ಮಾಡೋಕ್ಕೆ ನಾನು ಸಕ್ಕರೆ ಅರ್ಧ kg ತೊಗೊಂಡಿದ್ದೀನಿ. ಬಾದಾಮಿ ಬೀಜ 200 ಗ್ರಾಮ್, ಗೋಡಂಬಿ 100 ಗ್ರಾಮ್, ಏಲಕ್ಕಿ 5ರಿಂದ 6 ಮತ್ತು ಅರಿಶಿಣ ಪುಡಿ 1 ಸ್ಪೂನ್. ಬಾದಾಮಿ ಬೀಜನ ನೆನೆಸಿ ಸಿಪ್ಪೆ ತೆಗೆದೆ ಹಾಗೆ ಹುರಿಕೊಳ್ತಾ ಇದ್ದೀನಿ. ಯಾಕಂದರೆ ಸಿಪ್ಪೆ ತೆಗೆದುಬಿಟ್ರೆ ಅದರಲ್ಲಿರೋ ವಿಟಮಿನ್ ಇ ಅಂಶ ಹೊರಟೋಗ್ಬಿಡುತ್ತೆ. ಬಾದಾಮಿ ಬೀಜನ ಒಂದು ನಾನ್ ಸ್ಟಿಕ್ ಬಾಣಲಿ ಇಲ್ಲ ದಪ್ಪಗಿರೋ ಅಂಥ ಇಂಡಾಲಿಯಂ ಬಾಣಲಿಯಲ್ಲಿ ಹುರ್ಕೊಳ್ಳೋಣ. ಸ್ವಲ್ಪ ಕೆಂಪಗೆ ಹುರಿಬೇಕು ಮತ್ತು ಸಣ್ಣ ಉರಿನಲ್ಲಿ ಇಟ್ಕೊಂಡು ಹುರಿರಿ. ನಿಧಾನಕ್ಕೆ ಹುರಿದ್ರೆ ಒಳಗೆಲ್ಲ ಚೆನ್ನಾಗಿ ಹುರಿದಿರುತ್ತೆ. ನೋಡಿ, ಈ ಥರ ಸ್ವಲ್ಪ ಕೆಂಪಗೆ ಹುರ್ಕೋಬೇಕು, ತುಂಬ ಕಪ್ಪಗಾಗಬಾರ್ದು. ಕಪ್ಪಗಾದರೆ ಟೇಸ್ಟ್ ಹೊರಟೋಗ್ಬಿಡುತ್ತೆ. ಸ್ವಲ್ಪ ನೋಡಿ ಚಟ್ಪಟ ಅಂತ ಹುರಿಯುತ್ತೆ. ಈಗ ಗೋಡಂಬಿನ ಹುರ್ಕೊಳ್ಳೋಣ. ನಾನು ಬಾದಾಮಿ ಮತ್ತು ಗೋಡಂಬಿನ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ಯಾಕಂದರೆ ಗೋಡಂಬಿ ಸ್ವಲ್ಪ ಬೇಗ ಹುರಿಯುತ್ತೆ, ಬಾದಾಮಿ ಸ್ವಲ್ಪ ನಿಧಾನ ಹುರಿಯೋದು, ಅದಕ್ಕೆ ಸಪ್ರೇಟಾಗಿ ಹುರ್ಕೊಳ್ತಾ ಇದ್ದೀನಿ. ನೋಡಿ, ಗೋಡಂಬಿನೂ ಅಷ್ಟೇ ಸ್ವಲ್ಪ ಕೆಂಪಗಾಗೋವರೆಗೂ ಹುರ್ಕೋಬೇಕು, ತುಂಬ ಕಪ್ಪಗೆ ಆಗಬಾರ್ದು. ಹುರಿದಿರೋ ಬಾದಾಮಿ ಮತ್ತು ಗೋಡಂಬಿನ ತಣ್ಣಗೆ ಆರಕ್ಕೆ ಬಿಡಿ. ತಣ್ಣಗಾದ ಮೇಲೆ ನಾವು ಮಿಕ್ಸಿ ಮಾಡ್ಕೋಬೇಕು. ಇವಾಗ ಸ್ಟವ್ನ ಆಫ್ ಮಾಡಿಬಿಟ್ಟು ಬಿಸಿ ಇರೋ ಬಾಣಲೆಗೆ ಏಲಕ್ಕಿ ಹಾಕಿ ಬಿಡೋಣ. ಬಾದಾಮಿ ಮತ್ತು ಗೋಡಂಬಿನ ನಾನು ಈ ಥರ ಅಗಲವಾಗಿರೋ ತಟ್ಟೆಗೆ ಹಾಕ್ಕೊಂಡಿದ್ದೀನಿ. ಹರಡಿ ಇಟ್ಟರೆ ಬೇಗ ಬಿಸಿ ಎಲ್ಲ ಆರುತ್ತೆ. ಬಾದಾಮಿ, ಗೋಡಂಬಿ, ಏಲಕ್ಕಿ ಮತ್ತು ಅರಶಿನ ಎಲ್ಲನೂ ಸೇರಿಸ್ಕೊಂಡು ಒಂದು ಹಿಡಿ ಸಕ್ಕರೆ ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಣ. ಸಕ್ಕರೆ ಹಾಕದೆ ಮಿಕ್ಸಿ ಮಾಡಿದ್ರೆ ಎಣ್ಣೆಣ್ಣೆ ಬಿಟ್ಕೊಳ್ಳುತ್ತೆ. ನೋಡಿ, ಇಷ್ಟು ನುಣ್ಣಗಾದರೆ ಸಾಕು, ತುಂಬ ನುಣ್ಣಗಾಗೋದು ಬೇಡ. ಇದನ್ನು ಸಕ್ಕರೆ ತೆಗೆದಿಟ್ಕೊಂಡಿದ್ವಲ್ಲ ಅರ್ಧ kg ಸಕ್ಕರೆ, ಅದಕ್ಕೆ ಸೇರಿಸ್ಕೊಳ್ಳೋಣ. ಮಿಕ್ಕಿರೋವಂಥ ಬಾದಾಮಿ, ಗೋಡಂಬಿ, ಏಲಕ್ಕಿ, ಅರಿಶಿನ ಪುಡಿ ಎಲ್ಲನೂ ಸೇರಿಸ್ಕೊಂಡು ಸ್ವಲ್ಪ ಸಕ್ಕರೆ ಹಾಕ್ಕೊಂಡು ಅದನ್ನು ಎಲ್ಲ ಮಿಕ್ಸಿ ಮಾಡಿಕೊಂಡು ಸಕ್ಕರೆಗೆ ಸೇರಿಸ್ಕೊಳ್ಳೋಣ. ಈಗ 2 ಸಲ ಮಿಕ್ಸಿ ಮಾಡಿದ್ವಲ್ಲ, ಆ ಪುಡಿನೆಲ್ಲನೂ ಅರ್ಧ kg ಸಕ್ಕರೆಗೆ ಸೇರಿಸ್ಕೊಂಡು ಚೆನ್ನಾಗಿ ಬೆರೆಸೋಣ. ಬೆರೆಸಿದ್ಮೇಲೆ ಅದನ್ನು ಮತ್ತೆ ಮಿಕ್ಸಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ನೋಡಿ, ಈ ಥರ ನುಣ್ಣಗೆ powder ಮಾಡ್ಕೊಂಡಿದ್ದೀನಿ ಈಗ ನಾನು. ಎಲ್ಲನೂ ಅಷ್ಟೇ, ಅಷ್ಟನ್ನು ಚೆನ್ನಾಗಿ ಪುಡಿ ಮಾಡಿ ನೋಡಿ, ಈ ಥರ ಇಷ್ಟು ಪುಡಿ ಆಗಬೇಕು. ಈ ಥರ ನುಣ್ಣಗೆ ಪುಡಿ ಮಾಡ್ಕೊಳ್ಳಿ. ಇದಕ್ಕೆ ಯಾವುದೇ ಪ್ರಿಸರ್ವೇಟಿವ್ ಬೇಕಿಲ್ಲ ಮತ್ತು ಯಾವುದೇ ಕಲರ್, ಆರ್ಟಿಫಿಷಿಯಲ್ ಕಲರ್ ಬೇಕಿಲ್ಲ. ಅರಿಶಿನ ಹಾಕಿದ್ರೆ ಸಾಕು, ಅದೇ ಹಾಲಿಗೆ ಬೆರೆಸಿದಾಗ ಒಳ್ಳೆ ಕಲರ್ ಬರುತ್ತೆ. ಬಾಟಲಲ್ಲಿ ಸ್ಟೋರ್ ಮಾಡಿ ಇಟ್ಕೊಂಡ್ರೆ ಒಂದು ತಿಂಗಳವರೆಗೂ ಕೆಡದೇ ಇರುತ್ತೆ. ಒಂದು ತಿಂಗಳ ಮೇಲೆ ಸ್ಟೋರ್ ಮಾಡಿ ಇಟ್ಕೋಬೇಕು ಅಂದರೆ ಫ್ರಿಜ್ಜಲ್ಲಿ ಇಟ್ಕೋಬೋದು, ಏನೂ ಆಗಲ್ಲ.
ನೋಡಿ, ಈಗ ನಾನು ಅರ್ಧ ಕೆಜಿ ಸಕ್ಕರೆ ತೊಗೊಂಡಿದ್ದೆ ಮತ್ತು ಬಾದಾಮಿ ಗೋಡಂಬಿ ಸೇರಿಸಿ 300 ಗ್ರಾಮ್ ಆಗಿತ್ತು. ಟೋಟಲ್ ಈಗ 800 ಗ್ರಾಮು ಬಾದಾಮಿ powder ನ ನಾವು ಮನೆಯಲ್ಲೇ ಎಷ್ಟು ಸುಲಭವಾಗಿ ಕಡಿಮೆ ಖರ್ಚಲ್ಲಿ ತಯಾರು ಮಾಡ್ಕೊಂಡಿದ್ದೀವಿ ಅಂತ. ಈಗ ಈ ಹಾಲಿಂದ ಬಾದಾಮಿ ಹಾಲು ಯಾವ ಥರ ತಯಾರು ಮಾಡ್ಕೊಳ್ಳೋದು ಅಂತ ನೋಡೋಣ. ಇದಕ್ಕೆ ನಾನು ಆರ್ಡಿನರಿ ನಂದಿನಿ ಹಾಲು ಉಪಯೋಗಿಸ್ತಾ ಇದ್ದೀನಿ. ನಾನಿಲ್ಲಿ ನಂದಿನಿ ಹಾಲು ಒಂದು 1/4 ಲೀಟ್ರ್ ತೊಗೊಂಡಿದ್ದೀನಿ. ನಂದಿನಿ ಹಾಲನ್ನ ಸ್ವಲ್ಪ ಕಡಿಮೆ ಊರಿನಲ್ಲೇ ಕಾಯಕ್ಕೆ ಇಟ್ಕೊಳ್ಳೋಣ. ಒಂದು ಸ್ಪೂನಿಂದ ಹಾಲನ್ನ ಕಲಿಸ್ತಾ ಇರಿ, ಯಾಕಂದರೆ ಕಲಿಸ್ತಾ ಇದ್ದರೆ ಕೆನೆ ಕಟ್ಬಿಡುತ್ತೆ, ಮೇಲೊಂಥರ ಕೆನೆ ಕೆನೆ ಥರ ಬಿಟ್ಕೊಳ್ಳುತ್ತೆ. ಹಾಲು ಕುದಿ ಬಂದಮೇಲೆ ಒಂದು 5 ಸ್ಪೂನು ಮಾಡಿಟ್ಕೊಂಡಿರೋ ಅಂಥ ಬಾದಾಮಿ powder ನ ಸೇರಿಸ್ಕೊಂಡೋಣ. ಸೇರಿಸ್ಕೊಂಡ್ಮೇಲೆ ಒಂದು ಸ್ವಲ್ಪ ಕುದಿಸೋಣ. ನಾವು ಗೋಡಂಬಿ ಹಾಕಿರೋದಕ್ಕೆ ಹಾಲು ಗಟ್ಟಿ ಬರುತ್ತೆ, ತುಂಬ ಏನು ಕುದಿಸೋ ಅವಶ್ಯಕತೆ ಇಲ್ಲ. ಹಾಲನ್ನು ಸರ್ವಿಂಗ್ ಗ್ಲಾಸ್ಗೆ ಬಗ್ಗಿಸಿ ಚೂರು ಮಾಡಿಟ್ಕೊಂಡಿರೋ ಅಂಥ ಗೋಡಂಬಿ ಮತ್ತು ಬಾದಾಮಿನ ಸೇರಿಸ್ಕೊಳ್ಳೋಣ. ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ಇದು ಬಿಸಿ ಇರೋಂಥ ಬಾದಾಮಿ ಹಾಲಾಯಿತು. ಕೋಲ್ಡ್ ಬಾದಾಮಿ ಬೇಕು ಅಂದರೆ ಕಾಯಿಸಿ ಆರಿಸಿದ ಹಾಲಿಗೆ ಬಾದಾಮಿ powder ಹಾಕಿ. ತಕ್ಷಣಕ್ಕೆ ಬೇಕು ಅಂದರೆ 5 ನಿಮಿಷ ಫ್ರೀಜರಲ್ಲಿರಿ. ಸ್ವಲ್ಪ ಲೇಟಾಗಿ ಬೇಕು ಅಂದರೆ ಆರ್ಡಿನರಿ ಫ್ರಿಜ್ಜಲ್ಲಿಟ್ಟು ನಡೆಯುತ್ತೆ. ನೋಡಿ, ಕಡಿಮೆ ಖರ್ಚು ಮತ್ತು ಕಡಿಮೆ ಸಮಯದಲ್ಲಿ ಯಾವ ರೀತಿ ಬಾದಾಮಿ powder ಮತ್ತು ಬಾದಾಮಿ ಹಾಲನ್ನು ಮನೆಯಲ್ಲೇ ತಯಾರು ಮಾಡ್ಬೋದು ಅಂತ. ಈ powder ನ ನೀವು ಮನೆಯಲ್ಲೇ ತಯಾರು ಮಾಡ್ತೀರಾ ಅಲ್ವಾ? ನಮಸ್ತೆ.